ನಾಳೆ ಹಾಕ್ಬಿಡ್ತಾರೆ ಗಾಡಿ. ಇಲ್ಲಿ ಹಂಪ್ಯಾಗಿದ್ದಾನ, ಹಂಪ್ಯಾಗಿದ್ದಾನ ನಾಳೆ. ಕ್ಯಾಮ್ರಾದಾಗ ಒಂದು ಒಳ್ಳೆ ಪೂರ್ತಿ ಖಾಲಿ ಆಗ್ಬಿಟ್ಟದ.
ನಾವೆಲ್ಲ ಹೋಗಿದ್ದೀವಿ ಸರ್, RC ಹತ್ರ ಹೋಗಿದ್ದೀವಿ.
ಸರ್, ಈ ಸಿಚುವೇಶನ್ 21.5ನಲ್ಲಿ.
ಇಲ್ಲೇ ಇದೆ,
21.5ನಲ್ಲಿ.
ಡೇಟಾ ಇದೆ. May 2 1.49 TMC use ಇದೆ. ಹಳೇದೇನಿದೆ ಮೇ 2ಕ್ಕೆ ಲಾಸ್ಟ್ ಇಯರ್ 2.41 ಇದೆ. ಲಾಸ್ಟ್ ಇಯರ್ 2.4 TMC ಇತ್ತು, ಈಗ 1.4 TMC ಅಷ್ಟೇ.
ಮೇನಲ್ಲಿ
ಅದು ಸರ್ 1 ಕೊಟ್ಟಿದೆ ಸರ್.
ಮೇ
ಹಂಗೆ ಸರ್ 1.354 ಆದಾಗ ಕೂಡ 240 ಕೊಟ್ಟಿದೆ ಸರ್. ಇದೇ ತರ ನೋಡಿ ಸರ್, ಈ ತರ ಒಂದು ನಮಗೆ ನೀವು ಒಂದು ನೀರು ಕೊಡೋದ್ರಿಂದ ಒಂದು.
ನೀವೇನು 0.09
ಹೌದು ಸರ್, 1.35.
09 cusecs ಅಂದರೆ 09 TMC ಏನು?
ಅದು ಬೇರೆ ಸರ್, ಅದು ಬೇರೆ ಸರ್.
ಅದು ನಮ್ದು ಸರ್. ನಮ್ದು ಒಂದು ಬೇಸ್ ಇಟ್ಕೊಂಡು ಒಂದು ನಮಗೆ ನೀರು ಒಂದು ಕೊಡೋದು
ಇದು ನನ್ನ ಕೈಯಲ್ಲಿ ಇಲ್ಲಪ್ಪ, ಇದು ಮೇಜರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ಗೆ ಬರ್ತದೆ.
ಸರ್. ಕೊನೆಯ
ನನ್ನ ಕೈಯಲ್ಲಿ ಏನಿದೆ? ಪಾಸ್ ಆದ್ರೆ ಮಿನಿಸ್ಟ್ರಿ.
ಏನು ವಿಜಯನಗರ ಕಾಲದ ರಾಯ ಬಸವ ಎಲ್ಲ ಕೆನಲ್ ಸಂಬಂಧಪಟ್ಟಂತೆ ಇವತ್ತು ನಮ್ಮಲ್ಲಿ ಮುಖ್ಯವಾಗಿ ಸುಮಾರು ನಮ್ಮ ಹೊಸಪೇಟೆ ಭಾಗದ ಈ ಒಂದು 33 ಹಳ್ಳಿಗಳಿಗೆ ಈ ಒಂದು ಕೆನಾಲ್ನಿಂದಲೇ ನಾವು ಕುಡಿಯ ನೀರಾಗಿರ್ಬೋದು, ದನ ಕರುಗಳಿಗಾಗಿರ್ಬೋದು ಈ ಒಂದು ನೀರು ಹಾಸುವಂತ ಪದ್ಧತಿ ಇದೆ. ಇದ್ರ ಜೊತೆಗೇನೆ ಈ ವರ್ಷ ಬರಗಾಲ ಇರೋದ್ರಿಂದ ಈ ಏನು ಹಳ್ಳಿಗಳು ಹೊಸಪೇಟೆ ಸಿಟಿಯಿಂದ ಬಹಳಷ್ಟು ರೈತರು ಏನು ಹಳ್ಳಿಗಳಲ್ಲಿ ಇರೋದ್ರಿಂದ ಬಳಸ್ಕೊಳ್ಳೋ ಕೂಡ ಆ ನೀರಿನ ಅವಲಂಬನೆ ಆಗ್ತಿದೆ. ಆದ್ರಿಂದ ಕಳೆದ ನಾವು ಏನು ಜನವರಿ 29, 30, 31 ನಾವು ಏನು ಹೋರಾಟ ಮಾಡಿದ ಸಂದರ್ಭದಲ್ಲಿ ತಾವು ಮತ್ತು ಶಾಸಕರ ಮತ್ತು ಸರ್ ಈಗಾಗಲೇ ಮೊನ್ನೆ 21/4/2017ರಂದು ಮಾನ್ಯ ಜಿಲ್ಲಾ ಉಸ್ತುವಾರಿಗಳು ಸಂತೋಷ್ ಲಾಡ್ ಸರ್ ಅವರು ಒಂದು ಪತ್ರ ಕೊಟ್ಟಿದ್ದಾರೆ. ಏನು ಈ ಹಳ್ಳಿ ಭಾಗದಲ್ಲಿ ಒಂದು ಕುಡಿಯುವ ನೀರಿಗಾಗಿ ದನಕರುಗಳಿಗಾಗಿ ಬಳಸೋಕೆ ಮತ್ತು ಕೊಡ್ಬೇಕಂತಂದೇಳಿ 3ರಿಂದ 5 ದಿನದ ಒಳಗಾಗಿ 5 ದಿವಸ ನೀರು ಕೊಡ್ಬೇಕಂತ ಒಂದು ಮನವಿ ಮಾಡ್ಕೊಂಡಿದ್ದಾರೆ. ಆ ಪ್ರಕಾರ ಈಗಾಗಲೇ ನಾವು ತಮ್ಮಲ್ಲಿ ಮನವಿ ಇಷ್ಟೇ, ಈ ಒಂದು ನಮಗೆ ಮನವಿಗೆ ಕೆನಾಲ್ ಮುಖಾಂತರ ನೀರು ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತೇನೆ ಸರ್. ಇನ್ನೊಂದು ವಿಚಾರ ಸರ್, ಈಗಾಗಲೇ ಡ್ಯಾಮ್ನಲ್ಲಿ ನೀರಿನ ಲಭ್ಯತೆ ಕಡಿಮೆ ಇರೋದಂತ ನಮಗೆ ಗಮನಕ್ಕಿದೆ. ಕಳೆದ ವರ್ಷ ಇದೇ ಸಂದರ್ಭದಲ್ಲಿ ಕೇವಲ 1.230 ಇತ್ತು. ಆ ಸಂದರ್ಭದಲ್ಲಿ ಕೂಡ ನಮಗೆ 250 ಕ್ಯೂಸೆಕ್ಸ್ ನೀರು ನಮ್ಮ ರಾಯ ಬಸವ ಕೆನಾಲ್ ಮುಖಾಂತರ ನೀರು ಕೂಡ ಸಹ ಕೊಟ್ಟದ್ದು ನಮ್ಮಲ್ಲಿ ದಾಖಲಾತಿ ಇದೆ. ಆ ಪ್ರಕಾರ ಈಗಾಗಲೇ ಈ ವರ್ಷ 1.490 ಇದೆ. ಅದಕ್ಕಾಗಿ ಈ ಕೊಡೋದ್ರಿಂದ ನಮಗೇನು ಈ ಒಂದು ನೀರಿನ ಕೊರತೆ ಆಗೋದಿಲ್ಲ ಅಂತ ಒಂದು ನಮಗೆ ನಂಬಿಕೆ ಇದೆ. ಆದ್ರಿಂದ ದಯಮಾಡಿ ಮಾನ್ಯ ಏನು ಸಂತೋಷ್ ಲಾಡ್ ಸರ್ ಅವರ ಮಂತ್ರಿಗಳು ಕೊಟ್ಟಂತ ಪತ್ರಕ್ಕೆ ತಾವು ಮನ್ನಣೆ ಮಾಡಿ ನಮಗೆ ನೀರು ಕೊಡ್ಬೇಕಂತ ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತೇನೆ.
ಇಯರ್ದು 2.3 TMC ಇದೆ. ಈ 1.4 TMC ಇದೆ. ಲಾಸ್ಟ್ ಇಯರ್ 2.3 TMC ಇದೆ. ಈಗ ಬೆಳಗ್ಗೆ ನನಗೆ ಕೆಲವೊಂದು ರೈತರು ಬಂದು ನನಗೆ ಮನವಿ ಕೊಟ್ಟಿದ್ದಾರೆ. ಈಗ ಮಧ್ಯಾಹ್ನ ಊಟ ಆದ ಮೇಲೆ ಅಲ್ಲಿ ಹೋಗಿ ನೋಡ್ತೀನಿ.